ಇನಿ ಐದು ಸಾವಿರ, ಪತ್ತು ಸಾವಿರ, ಇರುವತ್ತೈದು ಸಾವಿರ, ಎರಡು ಲಕ್ಷ, ಐದು ಲಕ್ಷ, ಪತ್ತು ಲಕ್ಷ ಮುಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏತೋ ಜನ ಸಾಲದೆ ತಂದು ಏತೋ ಎಜುಕೇಷನ್, ಕೃಷಿ ನೆನ್ನು ಪೂರ ನಮ್ಮ ಮಲ್ದ. ಅಂಚನೆ ನಮ್ಮ ಈ ಲೆವೆಲ್ಗೆ ಬರ್ರೆ ಏರು ಕಾರಣಕರ್ತರು ಅವೇನು ನಮ್ಮ ನೆಂಪು ದಿವೋಡು. ಅಂಡ್ ಇನಿ ನಮ್ಮ ನೆಂಪು ದಿವೊಂದು ಇಜ್ಜ ಏರಾ ಪಂಡರ್ ಬಂಡದ್ ನಮ್ಮ ದಾಯ್ತನಾ ಪಾತಿರುವ ಈ ಮೊಬೈಲ್ ಬತ್ತಂಡು ಒಂದು ಬಂಡದು. ನಮ್ಮ ಒವ್ವೇ ವಿಷಯನು ಒವ್ವೇ ನೆನ್ನು ವಿಮರ್ಶೆ ಮಲ್ಪೋಡು. ಈ ಗ್ರಾಮಾಭಿವೃದ್ಧಿ ಯೋಜನೆ ನೆಟ್ಟು ನಮ್ಮ ಏತು ಪ್ರಯೋಜನ ಪಡೆಯುವಂದ ನೆನ್ನು ಪೂರ ನಮ್ಮ ನೆತ್ತ ಸದುಪಯೋಗ ಎಂಚಿನ ವೇದಿಕೆ ಇಡ್ಪಿನಂಚಿತ್ನ ಗಣ್ಯರೇ, ಮೂಲು ಸೇರಿದ ಪೂರ ಎನ್ನ ಆತ್ಮೀಯ ಧರ್ಮಾಭಿಮಾನಿಲೆ ಬಂದುಲೆ, ಎಂಕ್ ಒಂಜಿ ದೃಷ್ಟಿಡ್ ಭಾರಿ ಖುಷಿಲಾಪುಂಡು, ಮನಸ್ಸುಡು ಒಂಚೂರು ಬೇಜಾರ್ಲಾಪುಂಡು. ದೇನ್ ಪಂಡ ನಲ್ಪತ್ತೆರಡು ವರ್ಷ ಪಿರಡ್ದು ಸ್ಟಾರ್ಟ್ ಆಯಿನ ಅಂಚಿತ್ನ ಈ ಗ್ರಾಮಾಭಿವೃದ್ಧಿ ಯೋಜನೆ. ನಾನು ಸಾಧಾರಣ ಎಸ್ ಎಲ್ ಸಿ ಇಡುಲ್ಲ ಕಾವಂದರೆ ನಾರಾವಿಗೆ ಬರ್ತದೆ. ನಾರಾವಿ ಹಿಡ್ದು ಫಸ್ಟಿಗೆ ಬೆಳ್ತಂಗಡಿ ತಾಲೂಕು ಸ್ಟಾರ್ಟ್ ಆನಾಗ ನಾರಾವಿಡಿ ಸ್ಟಾರ್ಟ್ ಆಯಿನ ಅಂಚಿತ್ನ ಗ್ರಾಮಾಭಿವೃದ್ಧಿ ಯೋಜನೆ ಬೆಳ್ತಂಗಡಿ ತಾಲೂಕುದ. ಆತನಾಗ ನಮ್ಮನ್ನ ಈದಿದ ಕುಲ್ಲ ಪೂರ ಸೇರ್ದೇರು ಮಾತೆರ್ಲ ಫಸ್ಟಿಗೆ ಸ್ಟಾರ್ಟ್ ಆನಾಗ ಸಾಧಾರಣ ಎಂಬತ್ತೆರಡನೇ ಇಸುಬಿಡಿ ಎಂಚೆ ಇತ್ತಂಡು ನಮ್ಮನ ಪರಿಸರ, ನಮ್ಮನ ಏರಿಯಾ, ನಮ್ಮನ ಈದು ನಾರಾವಿ ಅವೇ ನಮ್ಮ ಎಣ್ಣೋಡು. ಆ ಟೈಮುಡು ಧರ್ಮಸ್ಥಳದ್ದು ಜನಕ್ಲೆಗೆ ಅಗತ್ಯಗೂ ಎಂಚಿನ ಬೋರ್ಡು ಪಾಪದಕ್ಲೆಗೆ ಅಲ್ಪಡ್ದು ಸ್ಟಾರ್ಟ್ ಆಯಿನ ಅಂಚಿತ್ನ ಗ್ರಾಮಾಭಿವೃದ್ಧಿ ಯೋಜನೆ ಇನಿ ಸ್ವಸಹಾಯ ಗುಂಪುಲೇನ ಮಲ್ತದೆ. ಪ್ರತಿ ಒರಿಯಾಕ್ಲ ಪಾಪದಕ್ಲೆಗೆ ಒಂಜಿ ಸಾಲ ತಿಕ್ಕಿಲೆಕನ್ನ ಪಂಡ ಗ್ರಾಮಾಭಿವೃದ್ಧಿ ಯೋಜನೆಡಿ ಧರ್ಮಸ್ಥಳದನೇ ಒಂಜಿ ಅಂಗಸಂಸ್ಥೆ ಆದವು. ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಅಂಗಸಂಸ್ಥೆ ಅದು ವೀರೇಂದ್ರ ಹೆಗ್ಡೇರು ಎಣ್ಪತ್ತೆರಡನೇ ಇಸಿಬಿಡಿ ಮಲ್ ಸ್ಟಾರ್ಟ್ ಮಲ್ತಿನ ಅಂಚಿತ್ನ ಯೋಜನೆ. ಅಪಗ ನಮ್ಮ ಏತು ನಡೆದು ಪ್ರಯೋಜನ ಪಡೆಯೊಂದ ಅಂದ ಪನ್ಪುನ ಎಣ್ಣೋಡು. ಅಪಗ ಯಾನ್ ಮನಸ್ಸಡಿ ಎಣ್ಣೊಂದಿತ್ತೆ, ಆ ಮಾತ್ರೆಗೆ ಲೋನು ಭಾರಿ ಸುಲಭ ತಿಕ್ಕೊಂಡು ಒಂದು. ಯಾನಪ್ಪಗ ಎಸ್ ಎಲ್ ಸಿ ಅದು ಪಿ ಯು ಸಿ ಅದು ಎಂಬತ್ತೆಂಟನೇ ಇಸ್ವಿಡ್ ಒಂಜಿ ಸಾಲ ದೆಪ್ಪೊಡುಂಡ ಬ್ಯಾಂಕಿಗೆ ಪೋಂಡ ಎಂಕ್ಲ ಜಾಗ ನಾಡವು ಪಾಡೋಡಿತ್ತಂಡು.
ಆ ನೀಡ್ದಿ ಇನಿ ಮುಟಲ್ ಎಂಕ್ಲು ಎಂಚಿನ ಎಸೆಟ್ ಮಲ್ತಿಂಡಲ ಬ್ಯಾಂಕ್ಗೆ ಅಡವು ಪಾಡುವ. ಆಂಡ ಏರೆಗ್ಲ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆ ಜಾಗಿನ ಅಡವು ಪಾಡ್ದೇರ ಅತ್ತಂಡ ಈ ಐದು ಸೆನ್ಸ ಪತ್ತು ಸೆನ್ಸ ಪದಿನೈದು ಸೆನ್ಸ ಇರುವತ್ತೈದು ಸೆನ್ಸ ಒಂಜಿ ಎಕರೆನ ಜಾಗಿತ್ನ ಅಕ್ಲು ಐಕ್ ಸೇರ್ದು ಸಾಲ ಪಡೆಯೊಂದು ಇನ್ನು ಏತ್ ಇಂಪ್ರೂವ್ಮೆಂಟ್ ಆತಾರೆ ಎಂದು ಪಂಡದು ನಮ್ಮ ಎಣ್ಣೋಡು. ಇನಿ ಜೋಕ್ಲೆಗೆ ನಮ್ಮ ಎಜುಕೇಷನ್ ಕೊರ್ತಂಡ ಇನಿ ಜೋಕ್ಲು ಪೂರ ಪಿದೈ ಊರಿಗೆ ಪೋದು ಒಂಜಿ ಉದ್ಯೋಗಡು ಉಲ್ಲೇರಿಂದಾಂಡ ನೆಕ್ ಕಾರಣ ಪೂರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಖಂಡಿತ ಯಾನ್ ಪನ್ಪ ಯಾನ್ ಒಂದು ತೂತ್ನೆ ಚಿತ್ನೆ ಯಾನ್ ಒಂದುವೇ ಏರಿಯೋಡು ಇತ್ನೆ ಈದ್ ಗ್ರಾಮೋಡೆ ಯಾನ್ ಇತ್ನೆ ಈದ್ ಗ್ರಾಮೋಡೆ ಎನ್ನ ಇಲ್ಲು ಜಾಗ ಸಂಪ ಎಂಚಿನ ಒಂದು ಇತ್ತಂಡಲ ಇಪ್ಪುನಿ. ಯಾನ್ ಪೋದು ನಾರಾವಿಡ ಕೊಲ್ಲು ದಿಪ್ಪ ದಾಯಗೆ ಎಂಕ್ ನಾರಾವಿ ದಿನೋಲ ಪೋಂದು ಬರೊಂದು ಇತ್ತದು ನಾರಾವಿಡೆ ಯಾನ್ ಇನ್ನು ಪೋದು ಕೊಲ್ಲು ದಿಪ್ಪೆ. ಅಪಗ ಎಂಚಿನ ಇತ್ತಂಡು ನಮ್ಮನ್ನ ಪರಿಸ್ಥಿತಿ ಎಂಚ ಇತ್ತಂಡು ಇನಿ ನಮ್ಮ ಈ ಲೆವೆಲ್ಗೆ ಬರೋಡು ನಾಂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕರ್ನಾಟಕಡು ಅವಲ ನಮ್ಮನ್ನ ಸೌತ್ ಕೆನರಾ ಉಡುಪಿ ಜಿಲ್ಲೆ ಫಸ್ಟ್ಗೆ ತೊಂದರೆ ಧರ್ಮಸ್ಥಳದ್ದು. ಅಪಗ ಇತ್ತ ಎಂಚ ಇನಿ ಎಂಚ ಉಲ್ಲ ನಮ್ಮ ಎಣ್ಣೋಡು. ಅಪಗ ಒವ್ವೇ ಸವಲತ್ತು ಎಂಚಿನ ಒವ್ವು ತಿಕ್ಕಂಡಲ್ಲ ನಮ್ಮ ಐನಾಜಿ ಏಳು ಕಿಲೋಮೀಟರ್ ನಡತದ ಪೋಡು, ಎರಡು ಮೂರು ಕಿಲೋಮೀಟರ್ ನಡತ ಪೋಡು. ಅಪಗ ನಮ್ಮನ್ನ ಜೋಕ್ಲು ನಾಲೈದು ಕಿಲೋಮೀಟರ್ ನಡತದ ಪೋದು ಎಜುಕೇಷನ್ ಭಾರಿ ಬಂಗೋಡು. ಏತು ಒಂಜಿನ ಎರಡನೇ ಮೂಜಿನ ನಾಲ್ನೇ ಐದನೇ ಪೋಂದಿಪ್ಪ ಈ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನಾಗ. ಅಪ್ಪಗ ಈ ಸಾಲ ಅವು ಒಂದು ದೆತ್ತೊಂದು ಪ್ರತಿಯೊರಿಲ್ಲ ಇನ್ನು ಎಜುಕೇಷನ್ ದೆತ್ತೊಂದಂಡ ಅತ್ತಂಡ ನಮ್ಮ ಇಂಪ್ರೂವ್ಮೆಂಟ್ ಮಲ್ದಂಡ ಒಂಜಿ ಐವನ ನೂದ ಕಂಗದೈ ನಡ ನಡ್ದು ಇನಿ ಬಜ್ಜೆ ದೆತ್ತದೆ ನಮ್ಮನ್ನ ಐದು ಸೆನ್ಸ್ ಪತ್ತು ಸೆನ್ಸ್ ಇಡು ನಮ್ಮ ಈ ಲೆವೆಲ್ಗೆ ಬತ್ತದಂಡ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಇನಿ ನಂಗೆ ಏರಿ ಏತು ಸಾಲ ಎಲ್ಲ ಕೊರ್ವೇರು ಬ್ಯಾಂಕ್ ಲೇಡು ಬ್ಯಾಂಕ್ ಹಿಡ್ದು ಸಾಲ ಕೊರಡುಂದ ನಮ್ಮ ಎಂಚಿನ ಉಂಡುಂದು ತೂಪೇರು. ಇನಿ ಐದು ಸಾವಿರ ಪತ್ತು ಸಾವಿರ ಇರುವತ್ತೈದು ಸಾವಿರ ಎರಡು ಲಕ್ಷ ಐದು ಲಕ್ಷ ಪತ್ತು ಲಕ್ಷ ಮುಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏತೋ ಜನ ಸಾಲದೆ ತಂದು ಏತೋ ಎಜುಕೇಷನ್ ಕೃಷಿ ನೆನ್ನು ಪೂರ ನಮ್ಮ ಮಲ್ದ. ಇನಿ ನಮ್ಮನ ಹಿರಿಯರು ಇನ್ನಿತ ಇನ್ನಿತ ಈ ಸಭೆಟ್ಟು ತೂಂಡ ಒಂಜಿ ಪದಿನೈದು ವರ್ಷ ಇರುವತ್ತೈದು ವರ್ಷದ ಅಕ್ಲು ತೂವರೇನೆ ತಿಕ್ಕುಜೇರು. ದಾಯಗ ಅಕ್ಲೆಗೆ ನೆತ್ತ ಒಂದುವೇ ಗೊತ್ತುಜಿ, ಕಷ್ಟನೇ ಗೊತ್ತುಜಿ ನಮ್ಮ ಪಂತಜಿ ಅಕ್ಲೆಗೆ ನಮ್ಮ ನೆಡ್ದ ಹತ್ರ ಈತ ಉಂದಾತ್ನಿ ಈತ ನಮ್ಮ ಉದ್ ಪ್ರಯೋಜನ ಪಡೆಯುವಂದ ಈ ವಿಷಯನು ಖಂಡಿತ ಏರ್ಲ ನಮ್ಮನ್ನ ಜೋಕ್ಲೆಗೆ ಬಂದ್ಪೂಜಾರು. ಕಷ್ಟವನ್ನು ಜೋಕ್ಲೆಗೆ ಇನ್ನಿತ ದಿನೊಟ್ಟು ಬಂದ್ಪೂಜಾರು. ಜೋಕ್ಲೆ ಖಾಲಿ ಸುಖ ಮಾತ್ರ ನಮ್ಮ ಕೊರೊಂದಿಲ್ಲ, ಜೋಕ್ಲೆಗೆ ಸಂಸ್ಕಾರವನ್ನು ಖಂಡಿತ ನಮ್ಮ ಕೊರ್ಪೂಜ. ನಮ್ಮನ್ನ ಸಂಸ್ಕೃತಿ ಅಂಚಿನ ನೆನ್ನೆ ನಮ್ಮ ಜೋಕ್ಲೆಗೆ ಪನ್ಪೂಜ.
ನಮ್ಮ ದುಂಬುಡು ಏತ ಕಷ್ಟ ಐತ ಈ ಲೆವೆಲ್ ಬರ್ರಿ ನಮ್ಮ ಏತ್ ಭಂಗ ಬರ್ತದೆ ಒಂದು ಏರೆಗ್ಲ ಗೊತ್ತಿಪ್ಪುಜಿ. ಇನ್ನು ಜಿನೇಂದ್ರ ನಿಜವಾದಂಡ ಏತ ಕಷ್ಟೋಡು ಈ ಲೆವೆಲ್ಗೆ ಬರ್ತದೆ ಏರೆಗ್ಲ ಗೊತ್ತುಜಿ. ಆರು ಎನ್ನೊಟ್ಟಿಗೂ ಭಾರಿ ಕಷ್ಟೋಡು ಡ್ರೈವರ್ ಆದ ಒಂದು ಮಲ್ತದು ಐದು ಬೊಕ್ಕ ಸ್ವಂತ ಉದ್ಯೋಗ ಒಂದು ಉದ್ದಿಮೆ ಮಲ್ತದು ಏತ ಬಂಗೋಡು ಈ ಲೆವೆಲ್ ಬತ್ತಿನಾರು. ಇನ್ನು ಯಾನು ಮಸ್ತ್ ಸಂತೋಷ ಪಡುವೆ ದಾಯಿಗೆ ಆ ಎನ್ನೊಟ್ಟಿಗೆ ಒಂಜಿ ಬೆಳೆದ್ನ ಹುಡುಗನ್ ಬಂಡು ತಿಕ್ಕಂಡವರ ತರಕಾರಿ ಅಂಕ್ಲು ಪತ್ತೊಂಡ್ರೆ ಉಂಡು. ಅಂಚೆನೆ ನಮ್ಮ ಈ ಲೆವೆಲ್ಗೆ ಬರ್ರೆ ಏರು ಕಾರಣ ಕರ್ತೇರೆ ಅವೇನು ನಮ್ಮ ನೆಂಪು ದಿವೋಡು. ಅಂಡ್ ಇನಿ ನಮ್ಮ ನೆಂಪು ದಿವೊಂದು ಇಜ್ಜ ಏರಾ ಪಂಡೇರ್ ಬಂಡದ್ ನಮ್ಮ ದಾಯ್ತನಾ ಪಾತಿರುವ ಈ ಮೊಬೈಲ್ ಬತ್ತುಂಡು ಎಂದು ಬಂಡದು. ನಮ್ಮ ಒವ್ವೇ ವಿಷಯನು ಒವ್ವೇ ನೆನ್ನು ವಿಮರ್ಶೆ ಮಲ್ಪೋಡು. ಈ ಗ್ರಾಮಾಭಿವೃದ್ಧಿ ಯೋಜನೆ ನೆಟ್ಟು ನಮ್ಮ ಏತು ಪ್ರಯೋಜನ ಪಡೆಯುವಂದ ನೆನ್ನು ಪೂರ ನಮ್ಮ ನೆತ್ತ ಸದುಪಯೋಗ ಎಂಚಿನ ಪಡೆಯುವಂದ ನೆನ್ನು ಪೂರ ನೆನಪುಡು ದಿವೋಡು ಒಂದು ಪನ್ಪುನ ಏನು ನೆನ್ನು ಪಂಡೊಂದಿಲ್ಲ. ಇನಿ ನಮ್ಮನ್ನ ಧಾರ್ಮಿಕ ಉಪನ್ಯಾಸಕರು ಪಂಡೇರು ನಮ್ಮ ಎಂಚ ನಮ್ಮನ ಸಂಸ್ಕಾರ ನಮ್ಮನ ಜೋಕ್ಲೆನ್ ಎಂಚ ನಮ್ಮ ಬುಳೆಪೋಡು ನಮ್ಮ ಎಂಚ ಇಪ್ಪೋಡು ಒಂದು ಪನ್ಪುನೇನೆ ರವೀಂದ್ರ ಶೆಟ್ಟರ್ಲ ಪಂಡೇರು. ಇನಿ ನಮ್ಮನ ಊರು ತ ನಾರಾವಿ ಸೂರ್ಯನಾರಾಯಣ ದೇವಸ್ಥಾನ ಆಡೋತು ಪ್ರತಿ ನಮ್ಮನ ಕರ್ನಾಟಕಡು ಒವ್ವೇ ಒಂಜಿ ಧಾರ್ಮಿಕ ಕ್ಷೇತ್ರ ಆವಾಡು ಅತ್ತಂಡ ಒಂಜಿ ಎಜುಕೇಷನ್ ಶಾಲೆಲು ಆವಾಡು ಒವ್ವೇ ಇನಿ ಈತ ಡೆವಲಪ್ ಆವಡು ಉಂಡ ನಮ್ಮನ ಕೃಷಿ ಆವಾಡು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ದೇಬಂಡ ನಿಕ್ಲೆಗ್ಲ ಗೊತ್ತುಂಡು. ಏತ್ ಜನ ಈ ನಾರಾವಿ ದೇವಸ್ಥಾನ ಆವಡು ಮೂಜಿಲ್ನಾಯ ದೇವಸ್ಥಾನ ಆವಡು ನೆಕ್ ನಮ್ಮ ಏತ್ ಜನ ಪೋದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಥ್ರೂ ನಮ್ಮ ಪೋದು ಬೇಲೆ ಮಲ್ದ ಈ ಕ್ಷೇತ್ರ ಏತ್ ಡೆವಲಪ್ ಆತಂಡು. ನಮ್ಮನ ಈ ಸಂಸ್ಕೃತಿ ನಮ್ಮನ ಈ ದೇವಸ್ಥಾನ ಈ ಧಾರ್ಮಿಕತೆ ಒರಿಂಡ ಮಾತ್ರ ಮಿತ್ತಿಗ್ಲ ನಂಗೆ ಮೂಲ ಭಾರತ ದೇಶೋಡು ಬದುಕೋಲಿಂದ ಪನ್ಪುನ ಪಾತ್ರ ಜ್ಞಾನಿಕ್ಲೆ ಪನ್ಪೆ. ಅಂಚಾದಿಪ್ಪನಾಗ ನಮ್ಮ ಮಾತೆರ್ಲ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏತ ಪ್ರಯೋಜನ ಪಡೆಯುಂದನ ನಮ್ಮ ನೆನ್ನೆ ನಮ್ಮನ ಜೋಕ್ಲೆಗ್ಲ ನೆಕ್ಸ್ಟಿಗ್ಲ ನಮ್ಮ ನೆತ್ತ ಪ್ರಯೋಜನವನ್ನು ಪಡೆದು ನಮ್ಮನ ನೆನ್ನ ಜೋ ಸಂಸ್ಕೃತಿ ನನ್ನ ಸಂಸ್ಕಾರನು ಒರಿಪೊಂದು ನಮ್ಮ ಪೋಡೊಂದು ಪಂಡದು ಪಂಡದ ಎನ್ನ ರಡ್ಡು ಪಾತ್ರವನ್ನು ಮುಗಿಪುವೆ.